ಈ ದೇಶದ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರಂಥ ಸಿ ಜಿ ಕೆ ಗವಾಯಿ ಅವರ ಮೇಲೆ ಶೂ ಎಸೆದಂಥ ಹಲ್ಲೆಯನ್ನು ಖಂಡಿಸಿ ಸಾಗರ ತಾಲೂಕಲ್ಲಿ ದಲಿತ ಸಮಿತಿಯ ಒಕ್ಕೂಟಗಳು ಹಾಗೂ ಪ್ರಗತಿಪರ ಚಿಂತಕರು, ವಿದ್ಯಾರ್ಥಿ ವಿದ್ಯಾರ್ಥಿಗಳು, ಮಹಿಳೆಯರು ಎಲ್ಲ ಸೇರಿಬಿಟ್ಟು ಸೋಮವಾರ ದಿನ ಬೆಳಗ್ಗೆ ಹನ್ನೊಂದು ಗಂಟೆಗೆ ಸರಿಯಾಗಿ ಸಾಗರ ನಗರಸಭೆ ಆವರಣದಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಮಾಲಾರ್ಪಣೆ ಮಾಡುವ ಮೂಲಕ ಅವತ್ತು ಏನು ನಗರಸಭೆಯ ವತಿಯಿಂದ ನಗರಸಭೆಯಿಂದ ಮ ಏನು ಸಾಗರದ ಉಪ ವಿಭಾಗಾಧಿಕಾರಿ ಕಚೇರಿಗೆ ತೆರಳಿ ಅಲ್ಲಿ ಮನವಿಯನ್ನು ಸಾರ್ವತ್ರಿಕವಾಗಿ ಮನವಿಯನ್ನು ರಾಷ್ಟ್ರಪತಿಗೆ ಹಾಗೂ ರಾಜ್ಯಪಾಲರಿಗೆ ಕೊಡ್ತಾಯಿದ್ದೇವೆ ಈ ಒಂದು ಕಾರ್ಯಕ್ರಮಕ್ಕೆ. ಅದಲ್ಲದೆ ಆ ಒಂದು ಪ್ರತಿಭಟನೆ ಮುಗಿಸ್ಕೊಂಡು ಆ ನಂತರದಲ್ಲಿ ಮ ಏನು ಸಾಗರ ಪೇಟೆ ಠಾಣೆಯಲ್ಲಿ ತೆ ಎಲ್ಲರೂ ತೆರಳಿ ಅಲ್ಲಿ ಅವರ ಮೇಲೆ ದೂರನ್ನು ಕೂಡ ದಾಖಲಿಸ್ತಿದ್ದೇವೆ ಅಂತ ಮಾತನ್ನು ಕೂಡ ಹೇಳ್ತಿದ್ದೇವೆ. ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ಪ್ರಗತಿಪರ ಚಿಂತಕರು, ಎಲ್ಲ ವರ್ಗದ ಮುಖಂಡರು, ಎಲ್ಲ ಸಂಘಟನೆಗಳ ಮುಖಂಡರು, ಎಲ್ಲ ಮಹಿಳಾ ಮುಖಂಡರು ಎಲ್ಲರೂ ಕೂಡ ಈ ಒಂದು ಸಭೆಗೆ ಆಗಮಿಸಬೇಕು, ಈ ಪ್ರತಿಭಟನಾ ಕಾರ್ಯಕ್ರಮಕ್ಕೆ ಆಗಮಿಸಿ ಯಶಸ್ವಿ ಮಾಡಿಸ್ಕೊಡ್ಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಕೇಳ್ಕೊಳ್ತಿದ್ದೇನೆ.
ಇಂಕ್ವಿಲಾಬ್ ಅಂಬೇಡ್ಕರ್ ಅಮರ್ ರಹೇ ಅಂಬೇಡ್ಕರ್ ಅಂಬೇಡ್ಕರ್ ಸುಪ್ರೀಂ ಕೋರ್ಟ್ ಸಿಜೆ ಮೇಲೆ ಅವಮಾನ ಮಾಡಿದ ವಕೀಲನಿಗೆ, ವಕೀಲನ ಮೇಲೆ ಕಾನೂನು ಕ್ರಮ ಕೈಗೊಳ್ಳದ ಕೇಂದ್ರ ಸರ್ಕಾರಕ್ಕೆ, ಮನುವಾದಿ ಕೇಂದ್ರ ಸರ್ಕಾರಕ್ಕೆ, ಅಂಬೇಡ್ಕರ್ ಅವಹೇಳನ ಮಾಡುತ್ತಿರುವ ಗೃಹ ಮಂತ್ರಿಗೆ, ಅಂಬೇಡ್ಕರ್ ಅವಹೇಳನ ಮಾಡಿದ ಗೃಹ ಮಂತ್ರಿಗೆ, ದಲಿತ ವಿರೋಧಿ ಸರ್ಕಾರಗಳಿಗೆ, ಅಲ್ಪಸಂಖ್ಯಾತರ ವಿರೋಧಿ ಸರ್ಕಾರಗಳಿಗೆ, ಹಿಂದುಳಿದ ವರ್ಗಗಳ ವಿರೋಧಿ ಸರ್ಕಾರಗಳಿಗೆ, ಬಡವರ ಹೋರಾಟಕ್ಕೆ.
ಜಿಂದಾಬಾದ್. ಅಮರೇ ಅಮರೇ ಅಮರೇ. ಧಿಕ್ಕಾರ, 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 ಧಿಕ್ಕಾರ. ಜಯವಾಗಲಿ.